ಎಸ್ ಸ್ನೇಹಿತರೆ, ನಮ್ಮ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಯಾವ ವಾರವೂ ಕೂಡ ಈ ರೀತಿ ಬೇಜಾರು ಮಾಡಿಕೊಂಡು ಶೋನ ಸ್ಟಾರ್ಟ್ ಮಾಡಿರಲಿಲ್ಲ ಸ್ವಾಮಿ. ಆದರೆ ಈ ವಾರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರು ಮಾಡಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ. ಎಸ್, ನೀವು ನೋಡಿದರೆ ಇವತ್ತು ಶನಿವಾರದ ಪ್ರೋಗ್ರಾಮನ್ನು ಅದು ನಿಮಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವ್ರು ಬರ್ತಾರೆ ಅಂತ ಆ್ಯಕ್ಚುಲಿ 3 ಸಾರಿ ಒಂದು ಇದನ್ನು ಬಾರಿಸಿದ್ರು ಕೂಡ ಅವರು ಬಂದಿಲ್ಲ. ಓಕೆನಾ, ಬಿಗ್ ಬಾಸ್ದು. ಅದಕ್ಕೆ ಕಿಚ್ಚ ಸುದೀಪ್ ಅವರು ತುಂಬ ಬೇಜಾರು ಮಾಡಿಕೊಂಡ್ರು. ಪ್ರತಾಪ್ ಅವರು ಓಡೋಡಿ ಬರ್ತಾರೆ, ಏನು ಗುಡುಗುಡು ಗುಡು ಅಂತ ಓಡೋಡಿ ಬರ್ತಾರೆ, ಬಂದು ನಿಂತ್ಕೊಳ್ತಾರೆ. ವಿನಯ್ ಅವರು ಬಂದು ನಿಂತ್ಕೊಳ್ತಾರೆ, ಎಲ್ಲರೂ ಬಂದು ನಿಂತ್ಕೊಳ್ತಾರೆ, ತುಕಾಲಿ ಅವ್ರು ನಿಂತ್ಕೊಳ್ತಾರೆ. ಆದರೆ ಸ್ವಾಮಿ, ನಮ್ಮ ಪ್ರತಾಪ್ ಅವರು ಏನಪ್ಪ ಅಂತಂದರೆ ಆ್ಯಕ್ಚುಲಿ ಅವ್ರು ಮಲಗಿದ್ರಂತೆ. ಬಿಗ್ ಬಾಸ್ದು 3 ಸಾರಿ ಸೌಂಡ್ ಬಾರಿಸ್ತಾರಲ್ವಾ, ಆವಾಗಲೂ ಕೂಡ ಪ್ರತಾಪ್ ಅವ್ರು ಮಲಗಿದ್ರಂತೆ. ಪಾಪ ರಾತ್ರಿ ಲೇಟಾಗಿ ಮಲಗಿದ್ರು ಅಂತ ಕಾಣಿಸುತ್ತೆ. ಆದರೆ ಏನೇ ಆಗಲಿ, ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದಾಗ ಅವ್ರಿಗೆ ಬೇಜಾರು ಮಾಡಬಾರ್ದು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಪ್ರತಾಪ್ ಮೈಕ್ ಹಾಕೊಳ್ಳೋದನ್ನ ಬಂದ್ಬಿಟ್ಟವನೆ. ಅದಕ್ಕೂ ಕೂಡ ನಮ್ಮ ಕಿಚ್ಚ ಸುದೀಪ್ ಅವ್ರ ಮೈಕ್ ಎಲ್ಲಪ್ಪ ಅಂತಂದರೆ ಓಡೋಗಿ ಮತ್ತೆ ಮೈಕ್ ಹಾಕೊಂಡು ಬರ್ತಾನೆ. ಇನ್ನು ನಮ್ಮ ತುಕಾಲಿ ಅವರಂತೂ ಮೈಕ್ ಅಂತ ಹಾಕೋದೇ ಇಲ್ವಂತೆ. ಆ್ಯಕ್ಚುಲಿ ನೋಡಿರ್ತೀರ ನೀವು 24 ಅವರ್ ಪ್ರೋಗ್ರಾಮ್ ಯಾರು ನೋಡಿದ್ರೆ ಅವರು ಆ್ಯಕ್ಚುಲಿ ಮೈಕನ್ನು ಜಾಸ್ತಿ ಧರಿಸ್ಕೊಳ್ಳೋದೇ ಇಲ್ಲ. ಏನೋ ಒಂಥರ ಅವರು ಹೊರಗಡೆ ಹೆಂಗಿದ್ರು ಆ ಫೀಲಲ್ಲೇ ಇರ್ತಾರೆ ಒಳಗಡೆನೂ ಕೂಡ. ಯಾಕೆಂದರೆ ಇಲ್ಲಿ ಕಂಟೆಂಟ್ ಅನ್ನೋದು ಬೇಕು ಎಲ್ರಿಗೂ, ಬಿಗ್ ಬಾಸ್ಗೆ ಬೇಕು, ಜನಗಳಿಗೆ ಬೇಕು ನೋಡೋಕ್ಕೆ. ಅವ್ರ ಮೈಕೆ ಹಾಕೊಂಡಿಲ್ಲ ಅಂದರೆ ರೆಕಾರ್ಡ್ ಹೆಂಗೆ ಆದದು? ನಮ್ಮ ಕಿಚ್ಚ ಸುದೀಪ್ ಅವ್ರು ಸಿಕ್ಕಾಪಟ್ಟೆ ಜಾಲಾಡ್ಸಿದ್ರು ತುಕಾಲಿ ಸಂತೋಷ್ ಅವ್ರನ್ನ. ಹಾಗೆ ಪ್ರತಾಪ್ ಅವ್ರನ್ನೂ ಕೂಡ ಹೇಳಿದ್ರು, ಏನ್ರಿ ನೀವು ಮಲ್ಕೊಂಡಿರ್ತೀರಲ್ಲಿ 3 ಸಲ ಸೌಂಡ್ ಹಾಕಿರ್ನು ಅಂತ. ಆಮೇಲೆ ವಿನಯ್ ಅವರು ಕೂಡ ಅವ್ರದ್ದೇ ಆದ ತಪ್ಪುಗಳನ್ನು ನಮ್ಮ ಕಿಚ್ಚ ಸುದೀಪ್ ಅವರು ತಿಳಿ ಹೇಳಿದ್ರು. ಎಸ್, ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು. ಆನಂತರ ಒಂದು ಸ್ವಲ್ಪ ಏನು ಮಾಡೋಕ್ಕಾಗತ್ತೆ, ಶೋ ಸ್ಟಾರ್ಟ್ ಮಾಡಬೇಕಲ್ವೇ. ನಮ್ಮ ಸಿರಿ ಮೇಡಮ್ ಅವರಿಗೆ ನೆಕ್ಸ್ಟ್ ಟೈಮ್ ಯಾರಾದರೂ ಮೈಕಲ್ಲೂ ಕೂಡ ಅದೇ ತಪ್ಪು. ಆ್ಯಕ್ಚುಲಿ ಮೈಕಲ್ದು ಕೂಡ ಅದೇ ತಪ್ಪಾಗಿತ್ತು, ನೀವೆಲ್ಲರೂ ಕೂಡ ನೋಡಿರ್ತೀರ. ಆ ಮುದ್ದೆ ಮಾಡುವಾಗ ಏನೋ ರೂಲ್ಸನ್ನು ಬ್ರೇಕ್ ಮಾಡಿದರೆ ಏನು ಮಾಡಿಬಿಡ್ತಾರೆ ಮಹಾ ಅಂದ್ಬಿಟ್ಟು ರೂಲ್ಸ್ ಬ್ರೇಕ್ ಮಾಡೋ ಸಮಯದಲ್ಲಿ ಏನಾರು ಮಾತಾಡಿದ್ದ, ಅದಕ್ಕೂ ಕೂಡ ಕಿಚ್ಚ ಸುದೀಪ್ ಅವರು ಸರಿಯಾಗಿ ತರಾಟೆಗೆ ತಗೊಂಡಿದ್ರು. ಎಸ್, ಸಿರಿ ಅವರಿಗೆ ಆ್ಯಕ್ಚುಲಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಸಿರಿ ಅವ್ರಿಗೆ ಈ ಮನೆಯ ಏನಾದರೂ ತಪ್ಪುಗಳನ್ನು ಮಾಡಿದರೆ ಶಿಕ್ಷೆಯನ್ನು ಕೊಡುವಂಥ ಒಂದು ಅಧಿಕಾರವನ್ನು ಸಿರಿ ಮೇಡಮ್ ಅವರು ಕೊಟ್ಟಿದ್ದಾರೆ. ಅಂದರೆ ಅವರಲ್ಲೇ ಇದ್ದರೆ, ಮನೇಲಿದ್ದರೆ. ಎಸ್, ಇದು ಕಿಚ್ಚ ಸುದೀಪ್ ಅವರು ಇವತ್ತು ಮಾಡಿದಂಥದ್ದು. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್.